ಯಾವುದು ನಾರ್ಮಲ್ದೇ ಇಲ್ಲ ನಮ್ಮ ಅನ್ನೋದು ಎಲ್ಲ.
ಹಾಂ, ಶಾವಿಗೆ ಹುರಿದಿಕ್ಕಿದ್ರೆ ನೋಡಿದ್ರೆ ರವೆನೂ ಹಾಕ್ಬಿಟ್ಟಿದ್ಯಾ? ಹೊಸ ಹೊಸ ಡಿಫ್ರೆಂಟ್ ರೆಸಿಪೀಸ್.
ಶಾವಿಗೆ ರವೆ ಉಪ್ಪಿಟ್ಟಂತ.
ಹಾಂ,
ಏ ಇಲ್ಲ ಆಂಟಿ, ಚೆನ್ನಾಗಿರುತ್ತೆ ಇದು.
ಶಾವಿಗೆ ರವೆ ಉಪ್ಪಿಟ್ಟು.
ಶಾವಿಗೆ ರವೆ ಉಪ್ಪಿಟ್ಟು.
ಹ್ಮ್ ಎರಡು ಮಿಕ್ಸ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಹೌದಾ ಪಂಜುನಿ?
ಪಂಚಮಿ, ನೀನ್ ತಿಂದಿಲ್ವಾ ಇದು?
ಬೇಡ ನಮಗೆ.
ನಿನ್ಗೇನು ಇಷ್ಟ ಆಗಲ್ಲ ಬಿಡು, ನನ್ಗೆ ಗೊತ್ತು.
ವೈಶು, ಎಣ್ಣೆ ಎತ್ಕೊಂಬ.
ಹ್ಞೂ,
ಇದಾಕ್ಬಿಟ್ರೆ ಪಟ ಪಟ.
ಪಂಜನಿ, ಪಂಜನಿ, ಎಣ್ಣೆ ಎತ್ಕೊಂಬ.
ಹಾಕಂಗೆ ಏನಿದು ಒಬ್ಬಟ್ಟು.
ಒಬ್ಬಟ್ಟು. ಹ್ಮ್ ಹ್ಮ್.
ಬೇಡ ಬೇಡ, ಅಲ್ಲ ಆಗ್ತವೆ.
ಇವತ್ತು ಟಿಫನ್ಗೆ ಶಾವಿಗೆ ರವೆ ಉಪ್ಪಿಟ್ಟು ಮತ್ತು ಬಿಸಿಬೇಳೆಭಾತ್ ಮಾಡ್ತಾಯಿದ್ವಿ. ಫಸ್ಟು ಅಂದರೆ ಮಕ್ಕಳಿಗೆಲ್ಲ ಅಂದ್ಬಿಟ್ಟು ಲೇಟ್ ಆಗಿಬಿಡುತ್ತೆ, ಬಿಸಿಬೇಳೆಭಾತ್ ಸ್ವಲ್ಪ ಲೇಟ್ ಆಯಿತು ಅಂದ್ಬಿಟ್ಟು ಇದು ಮಾಡಿದ್ವಿ. ಅದಾದಮೇಲೆ ಇವಾಗ ನಾನು ಬಿಸಿಬೇಳೆಭಾತ್ಗೂ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ, ಎಲ್ಲ ಕೂಗ್ಸಿಟ್ಟಿದ್ದೆ. ಇವಾಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನನ್ನ ವಾಯ್ಸ್ ಓವರ್ ಕೊಡಬೇಕಾದ್ರೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ಯಾಕಂತಂದರೆ ಅದು ಎಡಿಟ್ ಮಾಡಬೇಕಾದ್ರೆ ಇಲ್ಲಿ ತುಂಬ ಜನ ಇದ್ದೀವಲ್ಲ, ಸೊ ಪ್ಲೀಸ್ don't mind ಅಂತ ಹೇಳ್ತಾ. ಇಲ್ಲಿ ನಾನು ಬಂದಾಗ ಒಂದು ಸತಿ ಬ್ರೇಕ್ಫಾಸ್ಟಿಗೆ ಬಿಸಿಬೇಳೆಭಾತ್ ಕಂಪಲ್ಸರಿ ಮಾಡೇ ಮಾಡ್ತೀನಿ ನಾನು. ಮತ್ತು ಇಷ್ಟ ಆಗುತ್ತೆ ಎಲ್ಲರಿಗೂ ನಾನು ಮಾಡೋ ಬಿಸಿಬೇಳೆಭಾತ್. ಸೊ ಅದಕ್ಕೇ ಬಿಸಿಬೇಳೆಭಾತ್ ಅಂತೂ ಕಂಪಲ್ಸರಿ ಬಂದಾಗಂತೂ ಮಾಡೇ ಮಾಡ್ತೀನಿ. ಇವಾಗ ಎಲ್ಲ ಕೂಗ್ಸಿ ಇಟ್ಕೊಂಡಿದ್ವಿ. ಮಕ್ಕಳಿಗೆಲ್ಲ ಒಂದು ರೌಂಡು ಶಾವಿಗೆ ಉಪ್ಪಿಟ್ಟು ತಿನ್ನಿಸ್ಬಿಟ್ಟು ಇನ್ನೊಂದು ಸತಿ ಅದು ನಾವು ತಿನ್ನೋಷ್ಟೊತ್ತಿಗೆ ಆಲ್ರೆಡಿ ಲೆವೆನ್ ಆಗಿತ್ತು. ಯಾಕಂದರೆ ನೈಟ್ ಎಲ್ಲ ನಾವು ಮಾತಾಡ್ಕೊಂಡು ಮಲ್ಗೋಷ್ಟೊತ್ತಿಗೆ ಒಂದು ಎರಡು ಗಂಟೆ ಆಗಿರುತ್ತೆ. ಅದಾದಮೇಲೆ ತಿರ್ಗಿ ಬೆಳಗ್ಗೆ ಎದ್ದು ಎಲ್ಲ ರೊಟೀನ್ಸ್ ಎಲ್ಲ ಚೇಂಜ್ ಆಗುತ್ತೆ. ಇವಾಗ ಒಬ್ಬಟ್ಟೆಲ್ಲ ಮಾಡ್ತಾಯಿದ್ರು, ಒಬ್ಬಟ್ಟಿಗೂ ಮಧ್ಯಾಹ್ನ ಊಟಕ್ಕೆ. ಸೊ ನಾವಿಲ್ಲಿ ಹೆಂಗೆ ಮಾಡ್ತೀವಿ ಅಂತಂದರೆ ಬೆಳಗ್ಗೆ ಒಂದು ಟಿಫನ್ನು, ಮಧ್ಯಾಹ್ನ ಊಟ ಎಲ್ಲ ಮಾಡಿಬಿಟ್ಟು ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿರ್ತೀವಿ. ತಿರ್ಗಾ ತಿರ್ಗಾ ಅಡುಗೆ ಮನೆಗೆ ಹೋಗೋದು, ಅದು ಮಾಡೋದು ಇದು ಮಾಡೋದೇನಿಲ್ಲ. ಏನಾದರೂ ಮಧ್ಯದಲ್ಲಿ ಕಾಫಿ ಟೀ ಮಾಡಬೇಕಂತಿದ್ರೆ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಒಂದು ಸತಿ ಎಲ್ಲ ಮಾಡಿಬಿಟ್ಟು ತಿರ್ಗಾ ರಾತ್ರಿ ತನಕನೂ ಏನು ಕಿಚನ್ಗೆ ಹೋಗೋಷ್ಟಿರಲ್ಲ, ಹಾಗೆ ಮಾಡಿ ಕುತ್ಕೊತೀವಿ. ಸೊ ಇದಾಗಿತ್ತು. ಅಂದರೆ ನಾವು ಕಸಿನ್ಸ್ ಏನು ಮಾಡ್ತೀವಿ ಆಲ್ಮೋಸ್ಟ್ ರಿಪೀಟೆಡೇ ಇರುತ್ತೆ ಅಂತ ಅಂದ್ಕೊತೀನಿ. ಯಾಕಂತಂದರೆ ನಾವು ಜಾಸ್ತಿ ಮಾತಾಡೋದೇ ಇರುತ್ತೆ. ಸೊ ಹಾಗಾಗಿ ನಾನು ಅದೇ ತೋರ್ಸೋದಕ್ಕೆ ಆಗುತ್ತೆ ಏನು ಮಾಡ್ತಾಯಿರ್ತೀವಿ ನಾವು ಏನು ಅಂತ. ಎಲ್ಲ ಒಂದೊಂದು ಕಡೆ ಒಂದೊಂದು ಎಂಗೇಜ್ ಆಗಿರ್ತೀವಿ. ಮಕ್ಕಳೆಲ್ಲ ಇಲ್ಲಿ ಶೆಡ್ ಹತ್ರ ನಮ್ಮ ಮಮ್ಮಿ ಬಂದರೆ ಜೋಕಾಲಿ ಹಾಕ್ಕೊಟ್ಟಿರ್ತಾರೆ, ಅಲ್ಲಿ ಆಟ ಆಡ್ತಾಯಿದ್ರು ಎಲ್ಲ ಮಕ್ಕಳು. ನಕ್ಷಿತ್ ಅವರು ಮಲ್ಕೊಂಡು ಎಲ್ಲ ಇರ್ತಿದ್ರು, ನಕ್ಷಿತ್ ಮತ್ತು ಈಶಾನೆಲ್ಲ. ಎಲ್ಲ ಇಲ್ಲಿ ಫುಲ್ಲು ಗೇಟ್ ಹಾಕ್ಬಿಟ್ರೆ ಫುಲ್ಲು ಎಲ್ಲ ಒಳಗಡೆನೆ ಆಟ ಆಡ್ಕೊಂಡಿರ್ತಾರೆ ಮಕ್ಕಳಂತೂ.
ಮಕ್ಕಳೆಲ್ಲ ಒಳಗಡೆ ಆಟ ಆಡ್ತಾಯಿದ್ರು, ಮಕ್ಕಳೆಲ್ಲ ಈಚೆ ಆಟ ಆಡ್ತಾಯಿದ್ರು. ಒಳಗಡೆ ಎಲ್ಲರೂ ಮಾತಾಡಿಕೊಂಡು ಎಲ್ಲ ಕುತ್ಕೊಂಡಿದ್ವಿ. ಒಬ್ಬೊಬ್ಬರು ಒಂದೊಂದ್ರಲ್ಲಿ ಬ್ಯುಸಿ ಆಗಿದ್ವಿ. ಮತ್ತು ತಿರ್ಗಾ ಮಕ್ಕಳೆಲ್ಲ ಹೋಗ್ಬಿಟ್ಟು ಎಲ್ಲರಿಗೂ ಸ್ನ್ಯಾಕ್ಸ್ ತೊಗೊಂಬಂದರು. ಎಲ್ಲ ಕಿಡ್ಸ್ ಆಲ್ಮೋಸ್ಟ್ ನಾವೆಲ್ಲ ಸೇರಿದ್ರೆ ಒಂದು ಒಂಬತ್ತು ಜನ ಮಕ್ಕಳಿರ್ತಾರೆ. ಅದರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಂದರೆ ಇವಾಗ ನಾಲ್ಕು ಜನ ಮಕ್ಕಳು, ಅವರೆಲ್ಲ ಚಿಕ್ಕವರು. ಅವ್ರನ್ನ ಹಿಡಿಯೋದೇ ಒಂದು ಕೆಲಸ ಇರುತ್ತೆ. ದೊಡ್ಡವ್ರದ್ದೆಲ್ಲ ಏನಿಲ್ಲ, ಅವ್ರವ್ರು ಅವ್ರವ್ರು ಬ್ಯುಸಿಯಾಗಿರ್ತಾರೆ ಆಟ ಆಡ್ಕೊಳ್ಳೋದ್ರಲ್ಲಿ. ಇವಾಗ ಎಲ್ಲ ಚಿಪ್ಸು ಮತ್ತು ಎಲ್ಲ ಥರದ್ದು ತೊಗೊಂಬಂದಿರು. ಎಲ್ಲ ಇವಾಗ ಶೇರಿಂಗ್ ಮಾಡಿಕೊಂಡು ಅವ್ರವರೇ ನೀಟಾಗಿ ಯಾವುದ್ಯಾವುದು ಅಂತ ಹೇಳ್ಬಿಟ್ಟಿರ್ತಾರೆ, ಅದು ನೀಟಾಗಿ ಶೇರ್ ಮಾಡಿಕೊಂಡು ತಿನ್ಕೊತಾರೆ. ನಕ್ಷಿತು ಅಷ್ಟೇ, ಅವನು ಮತ್ತು ಈಶಾನ್ ಅವರೆಲ್ಲನೂ ಅಷ್ಟೇ ಎಕ್ಸೈಟ್ ಆಗಿಬಿಟ್ಟಿದ್ರು. ನೆಕ್ಸ್ಟ್ ಇವಾಗ ಈವ್ನಿಂಗ್ ನಾನು ಬಜ್ಜಿ ಹಾಕ್ತಾಯಿದ್ದೀನಿ, ಬೋಂಡ ಮತ್ತು ಬಜ್ಜಿ ಮಾಡೋಣ ಅಂತ. ಇದು ಮೆಣಸಿನ್ಕಾಯಿ ಬಜ್ಜಿ ಫಸ್ಟು ಅದನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಬೋಂಡ. ರಾತ್ರಿ ಅಷ್ಟೊತ್ತಿಗೆ ಏನು ಮಾಡೋಷ್ಟಿರ್ಲಿಲ್ವಲ್ಲ, ಈವ್ನಿಂಗ್ ಅಂದರೆ ಇದು ಒಂದು ಏಳು ಗಂಟೆ ಆಗಿತ್ತು ಆಲ್ರೆಡಿ ಟೈಮ್. ಏಳು ಗಂಟೆಗೆ ನಾವು ನಾನು ಮಾಡ್ತಾಯಿದ್ದಿದ್ದು. ಎಲ್ಲರೂ ಒಂದು ಕಡೆ ಕುತ್ಕೊಂಡು ಮಾತಾಡ್ತಾಯಿದ್ರು. ನನಗೆ ಕುಕ್ಕಿಂಗ್ ಮಾಡೋದಂತೂ ಇಷ್ಟ. ನನಗೆ ಯಾರಾದರೂ ತಿನ್ನೋರಿದ್ರೆ ಅಂತೂ ಇನ್ನೂ ನನಗೆ ಮಾಡ್ಕೊಡೋಕೆ ಇಷ್ಟ. ನಾನು ಯಾವಾಗಲೂ ಎಲ್ಲ ವ್ಲಾಗಲ್ಲೂ ನಾನು ಹೇಳ್ತಾ ಇರ್ತೀನಿ. ಮೆಣಸಿನ್ಕಾಯಿ ಬಜ್ಜಿ ಮಾಡಿ ತೊಗೊಂಬಂದೆ. ಮಕ್ಕಳು ಅಷ್ಟೇ, ಎಲ್ಲರೂ ಒಂದು ಕಡೆ ಕುತ್ಕೊಂಡು ಒಂದೇ ಏನಾದರೂ ಸ್ನ್ಯಾಕ್ಸ್ ಮಾಡಿದ್ರೆ ಎಲ್ಲ ಮಕ್ಕಳು ಅದೇ ತಿಂತಾರೆ ಇಷ್ಟಪಟ್ಟು. ಇವಾಗ ಒಂದು ರೌಂಡು ಬೋಂಡನೂ ಹಾಕ್ತಾಯಿದ್ದೆ. ಇದಾದಮೇಲೆ ನಾವು ನೈಟ್ ಟಾಕ್ ಸ್ಟಾರ್ಟ್ ಮಾಡ್ಕೊಂಡು ಕೂತಿದ್ವಿ. ಮಕ್ಕಳೆಲ್ಲ ಹೆಂಗೆ ಅಂದರೆ ಒಂದು ಒಂದೇ ಕಡೆ ಫಸ್ಟ್ ಮಲಗಿಸಿರ್ತೀವಿ, ಅದಾದಮೇಲೆ ನಾವೆಲ್ಲ ಮಾತಾಡ್ಕೊಂಡು ಒಂದೇ ರೂಮಲ್ಲಿ ಕೂತಿರ್ತೀವಲ್ಲ, ಎಲ್ಲ ಮಾತಾಡ್ಕೊಂಡು ಮಲಗಿಸಿರ್ತೀವಿ. ಅದಾದಮೇಲೆ ಎಲ್ಲ ಬೇರೆ ಬೇರೆ ರೂಮ್ಗೆ ಕರ್ಕೊಂಡೋಗಿ ಮಲಗಿಸ್ಕೊಳ್ಳೋದು. ನಾವು ನಮ್ಮ ಅಜ್ಜಿ ಮನೆಗೆ ಹೋದಾಗೂ ನಾವೆಲ್ಲ ಹಿಂಗೆ ಲೈನಕ್ಕೂ ಹಾರಿಸ್ಕೊಂಡು ಮಲ್ಕೊತಾ ಇದ್ದಿದ್ದು. ಸೊ ಇವಾಗ ನಮ್ಮ ಮಕ್ಕಳು ಅದೇ ಥರ ಮಾಡ್ತಾಯಿದ್ದಾರೆ. ಎಲ್ಲ ಮಕ್ಕಳು ಅಷ್ಟೇ ಕೆಳಗಡೆ ಚಿಕ್ಕ ಚಿಕ್ಕ ಇವರು ನಾಲ್ಕೈದು ಜನ ಕೆಳಗಡೆ ನೀಟಾಗಿ ಮಲ್ಕೊಂಡಿದ್ರು, ದೊಡ್ಡ ಹಾಸಿಗೆ ಹಾಕ್ಕೊಂಡು. ಇದೊಂಥರ ಎಲ್ಲ ಮೆಮೊರೀಸ್ ನಾವು ಕ್ಯಾಪ್ಚರ್ ಮಾಡಿಕೊಂಡು ನಾವು ನಿಮಗೂ ಹೇಳೋ ಥರ ತೋರಿಸೋ ಥರ ಒಂಥರ ಚೆನ್ನಾಗಿ ಅನಿಸುತ್ತೆ ಅಂತ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್. ಇದು ಟೈಮ್ ನೈನ್ ಓ ಕ್ಲಾಕ್ ಆಗಿದೆ. ಫುಲ್ಲು ಇಲ್ಲಿ ಬಿಸಿಲು ಬಿಸಿಲಿತ್ತು. ನಾವು ಎಕ್ಸ್ಪೀರಿಯನ್ಸ್ ನಾವು ಮನೇಲಿದ್ದಾಗ ನಾವು ಜಾಸ್ತಿ ಈಚೆ ಬರೋದು ಅದೆಲ್ಲ ಮಾಡಲ್ಲ. ಇಲ್ಲಿ ಬಿಸಿಲು ನೀಟಾಗಿ ಒಳಗಡೆನೇ ಬರ್ತಾಯಿತ್ತು. ಎಷ್ಟು ಚೆನ್ನಾಗಿ ಎಲ್ಲ ಬೆಳಗ್ಗೆ ಕಾಫಿ, ಟೀ, ಮಕ್ಕಳಿಗೆ ಹಾಲು ಇದೆಲ್ಲ ಮಾಡಿಕೊಂಡು ಇದೇ ಒಂದು ರೊಟೀನ್ ಆಗಿಬಿಡುತ್ತೆ. ತಿರ್ಗಾ ಅದಾದಮೇಲೆ ಬ್ರೇಕ್ಫಾಸ್ಟ್ ಇವತ್ತು ಚಿತ್ರಾನ್ನ ಮತ್ತು ಖಾರ ಪೊಂಗಲ್ ಮಮ್ಮಿದೆ ಮಮ್ಮಿನೇ ಮಾಡ್ತೀನಿ ಅಂತ ಹೇಳಿದರು. ಸೊ ಇವತ್ತು ಮಮ್ಮಿದು. ಮಧ್ಯಾಹ್ನ ಮಾತ್ರ ನಾನ್ ವೆಜ್ಜು ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ತರ್ಟಿ ಫಸ್ಟ್ ಡಿಸೆಂಬರ್, ಇದು ತರ್ಟಿ ಫಸ್ಟ್ ಡಿಸೆಂಬರ್ ವ್ಲಾಗ್ ಆಗಿರುತ್ತೆ ಇದು. ನೆಕ್ಸ್ಟ್ ವ್ಲಾಗ್ ನಾನು ಕಂಪ್ಲೀಟಾಗಿ ನ್ಯೂ ಇಯರ್ದು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಒಂದು ರೌಂಡು ಕುತ್ಕೊಂಡು ತಿನ್ಕೊಂಡು ಊಟ ಮಾಡ್ಕೊಂಡು ಎಲ್ಲ ರೆಡಿ ಆಗಿದ ತಕ್ಷಣ ಎಲ್ಲ ಮಕ್ಕಳು ಇಲ್ಲಿ ಬಂದು ಊಟ ಮಾಡಿಕೊಂಡು ಆಮೇಲೆ ತಿರ್ಗಾ ಏನಾದರೂ ರೊಟೀನ್ಸ್ ಇದ್ದರೆ ಮಾಡ್ಕೊಳ್ಳೋದು ನಾವು. ಟಿಫನ್ಗೂ ಅಷ್ಟೇ, ಕಾಫಿಗೂ ಅಷ್ಟೇ, ಎಲ್ಲ ಇಲ್ಲಿ ಬಂದು ಕುತ್ಕೊಂಡು ಅಲ್ಲಲ್ಲಲ್ಲೇ ಮಾಡಿಕೊಂಡು ನಾವು ಇದು ಮಾಡ್ತೀವಿ. ಹಾಗೆ ಎಲ್ಲರೂ ಕುತ್ಕೊಂಡು ಸಾಯಂಕಾಲ ಏನೇನು ಪ್ಲ್ಯಾನ್ಸು ಮತ್ತು ಏನೇನು ಫುಡ್ಡೆಲ್ಲ ಪ್ರಿಪೇರ್ ಮಾಡೋದು, ನ್ಯೂ ಇಯರ್ ಈವ್ನಿಂಗಿಗೆ ಏನೇನು ಮಾಡ್ಕೊಳ್ಳೋದು ಅಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಒಂದಷ್ಟು ಗೇಮ್ಸ್ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ವಿ. ಇವಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ಎಷ್ಟೊಂದು ಗೇಮ್ಸ್ ಬರ್ತಾ ಇರುತ್ತೆ, ಅದರಲ್ಲೆಲ್ಲ ಯಾವುದು ನಾವು ಈಸಿಯಾಗಿ ಆಡುವಂಥದ್ದು, ಯಾವ್ದು ಜಾಸ್ತಿ ಎಂಟರ್ಟೈನಿಂಗ್ ಆಗಿರುತ್ತೆ ಅಂಥದ್ದೆಲ್ಲ ನೋಡಿ ಪ್ಲ್ಯಾನ್ ಮಾಡಿಕೊಂಡು ಒಂದು ಒಂದಷ್ಟು ಲಿಸ್ಟ್ ಮಾಡಿಕೊಂಡು ಏನೇನು ತರಿಸ್ಕೊಬೇಕು ಸಾಯಂಕಾಲಕ್ಕೆ ಅಂತೆಲ್ಲನೂ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಸೊ ಹಾಗೆ ಮಕ್ಕಳು ಅಷ್ಟೇ ಅವ್ರ ಪಾಡ್ಗವ್ರು ಆಟ ಆಡ್ತಾಯಿದ್ರು. ಏನಂದರೆ ಇವಾಗ ನಾವೇನಾದರೂ ಮಾಡ್ತಿದ್ದಾಗ ಹತ್ರ ಬಂತ ಅಂದರೆ ಮಕ್ಕಳು ಅವ್ರ ಪಾಡ್ಗವ್ರು ಆಟ ಆಡ್ಕೊಂಡಿದ್ರೆ ಒಂಥರ ಚೆನ್ನಾಗಿರುತ್ತೆ ಅಂತ. ಮತ್ತು ಮಮ್ಮಿನೂ ಅಷ್ಟೇ ಟಿಫನ್ ಎಲ್ಲ ಮಾಡಿದರು. ಟೆನ್ ಓ ಕ್ಲಾಕಿಗೆ ಚೆನ್ನಾಗಿ ಬಿಸಿಲಿತ್ತಲ್ಲ, ಮಕ್ಕಳು ಅಷ್ಟೇ ಫುಲ್ ಮಣ್ಣಲ್ಲಿ ಎಲ್ಲ ಆಟ ಆಡ್ತಾರೆ. ಎಲ್ಲ ಮಕ್ಕಳು ಅಷ್ಟೇ, ನಮ್ಮ ಹುಡುಗರು ಮೂರು ಜನನೂ ಸೇರಿಕೊಂಡು ಫುಲ್ಲು ಮಣ್ಣಲ್ಲಿ ಒಬ್ಬರ ಮೇಲೆ ಒಬ್ಬರು ಎಸ್ಕೊಂಡು ಆಡಿಕೊಂಡು ಅವ್ರ ಪಾಡ್ಗವ್ರು ಆಟ ಆಡ್ತಾಯಿದ್ರು. ಈಶಾನು ಆ ಕಡೆ ಇದ್ದಾನೆ. ನಮ್ಮ ಅತ್ತಿಗೆಯವರು ಊರಿಗೆ ಹೋಗಿದ್ರು ಹಾಲಿಡೇಸ್ಗೆ, ಅವರು ಇವತ್ತು ಬಂದರು. ಇವತ್ತು ತರ್ಟಿ ಫಸ್ಟ್ ಡಿಸೆಂಬರ್ ವ್ಲಾಗ್ ಇದು, ಅವರು ಬಂದರು. ಇವಾಗ ನಾ ಹೇಳಿದ್ನಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಬರ್ತಾರೆ ಅಂತ. ಸೊ ಇವಾಗ ನಾನು ನಾನ್ ವೆಜ್ ಮಾಡೋದಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಗೀ ರೈಸ್ ಮತ್ತು ಚಿಕನ್ ಗ್ರೇವಿ ಮತ್ತು ಕಬಾಬ್ ಇವತ್ತು ಮಧ್ಯಾಹ್ನ ಮಾಡ್ಕೋತಾ ಇದ್ದೆ. ಇದು ನೈಟಿಗೆ ಏನಾದರೂ ಬೇರೆ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೊ ಮಧ್ಯಾಹ್ನಕ್ಕೆಲ್ಲ ನಾನ್ ವೆಜ್ಜೇ ಮಾಡ್ಕೊಂಡಿದ್ವಿ. ಮಕ್ಕಳು ಅಷ್ಟೇ, ಇವಾಗ ಮನ್ವಿತು ಟೀಟು ಎಲ್ಲ ಜಾಯ್ನ್ ಆದಮೇಲೆ ಎಲ್ಲರೂ ತಿರ್ಗಾ ಆಟ ಆಡ್ಕೊಂಡು ಅವ್ರ ಪಾಡ್ಗವ್ರು ಆಟ ಆಡ್ಕೊಂಡಿದ್ರು. ಸ್ವಿಂಗ್ ಅಂತೂ ಅವ್ರಿಗೆ ಇಷ್ಟ ಆಗುತ್ತೆ, ಸ್ವಿಂಗ್ ಆಟ ಆಡಿಕೊಂಡು ಇದ್ದರು. ಇವಾಗ ಕಬಾಬೂ ಅಷ್ಟೇ ಚೆನ್ನಾಗಿ ಬಂದಿತ್ತು. ಎಲ್ಲ ಒಂದು ಸತಿ ಊಟ ಮಾಡಿಕೊಂಡು ಕುತ್ಕೊಂಡಿದ್ವಿ. ಒಂದು ಸತಿ ಎಲ್ಲರೂ ಹಾಕ್ಬಿಟ್ಟು ಎಲ್ಲ ಒಟ್ಟಿಗೆ ಕುತ್ಕೊಂಡ್ಬಿಟ್ರೆ ರೌಂಡಿಗೆ ಒಂದು ಸತಿ ಊಟ ಮಾಡಿ ಇದ್ಬಿಡ್ಬೋದು ಅಂತ. ತಿರ್ಗಾ ಎಲ್ಲ ಮಕ್ಕಳು ಸ್ನಾನ ರೆಡಿ ಅದೆಲ್ಲನೂ ಒಂದು ಅದೇ ಒಂದಿರುತ್ತೆ.
ಈವ್ನಿಂಗಿಗೆಲ್ಲ ರೆಡಿ ಆಗಬೇಕಾಯ್ತಲ್ಲ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲ ಇದು ಮಾಡ್ಕೊತಾ ಇದ್ವಿ. ಸೊ ಗೀ ರೈಸನ್ನು ಅಷ್ಟೇ ಚೆನ್ನಾಗಿ ಬಂದಿತ್ತು, ಮತ್ತು ಚಿಕನ್ ಗ್ರೇವಿನೂ ಅಷ್ಟೇ, ಅದು ಅಷ್ಟೇ ಚೆನ್ನಾಗಿ ಬಂದಿತ್ತು. ಸೊ ಎಲ್ಲರೂ ಊಟ ಮಾಡ್ತಾಯಿದ್ವಿ. ಇವತ್ತು ಟ್ಯೂಸ್ಡೇ ಆಶಕ್ಕ ಮತ್ತು ನಮ್ಮ ಅತ್ತಿಗೆ ಅವರೆಲ್ಲ ತಿನ್ನಲ್ಲ ನಾನ್ ವೆಜ್ಜು, ಅವರಿಗೆ ಅವರೆಲ್ಲ ವೆಜ್ಜು. ಸೊ ಇಬ್ಬರು ಮಾತ್ರ. ಇವಾಗ ನಾವೆಲ್ಲರೂ ನಾನ್ ವೆಜ್ಜು, ಎಲ್ಲನೂ ಮಕ್ಕಳು ಅಷ್ಟೇ ಎಲ್ಲ ಒಟ್ಟಿಗೆ ಕುತ್ಕೊಂಡು ಎಲ್ಲ ಊಟ ಮಾಡೋದು. ಡೇ ಇನ್ our life ಅಂತ ಕಸಿನ್ಸ್ ಎಲ್ಲ ಮೀಟಪ್ ಆದರೆ, ನಾವು ಕಸಿನ್ಸ್ ಎಲ್ಲ ಒಂದು ಜಾಗಕ್ಕೆ ಸೇರಿಕೊಂಡ್ರೆ ನಾವೆಲ್ಲ ಯಾವ ಥರ ಹೆಂಗಿರ್ತೀವಿ ಏನು ಅಂತ ಅಷ್ಟೇ. ಮತ್ತು ನಾನಿವತ್ತು ಒಂದು ಇದಕ್ಕೆ ಹೋಗಿದ್ದೆ, ಮಾರ್ಟ್ಗೆ ಹೋಗಿ ಸ್ವಲ್ಪ ಏನೇನೋ ತರಬೇಕಾಗಿತ್ತು ಅಂದ್ಬಿಟ್ಟು, ಈವ್ನಿಂಗಿಗೆ ಏನೋ ತರಬೇಕಾಗಿತ್ತು ಅಂತ ಹೋಗಿದ್ದು. ನಾವಿಲ್ಲಿ ಒಳಗಡೆ ಬಂದರೆ ನಾವು ಜಾಸ್ತಿ ಈಚೆನೇ ಹೋಗಲ್ಲ, ಫಸ್ಟ್ ಟೈಮ್ ಅನ್ಕೊತೀನಿ ನಾನು ಈಚೆ ಈ ಥರ ಬಂದಿರೋದು. ಅಂದರೆ ಒಳಗಡೆನೇ ಇರ್ತೀವಲ್ಲ, ಇಲ್ಲಿಗೆ ಬಂದಾಗ ನಾವು ಈಚೆ ಬರೋದೇ ರೇರು. ಇವಾಗ ಈವ್ನಿಂಗ್ ಒಂದು ನಾಲ್ಕು ಗಂಟೆ ಆಗಿತ್ತು. ಇವಾಗೆಲ್ಲ ರಂಗೋಲಿ ಬಿಟ್ಬಿಡೋಣ ಅಂದ್ಬಿಟ್ಟು ಬೆಳಿಗ್ಗೆಲ್ಲ ಸಗಣಿ ಎಲ್ಲ ಸಾರಿಸಿ ಇಟ್ಟಿದ್ರು. ಇವಾಗ ಅದ್ರ ಮೇಲೆ ರಂಗೋಲಿ ಬಿಡೋಣ ಅಂದರೆ ಅದೊಂಥರ ಚೆನ್ನಾಗಿರುತ್ತೆ, ಅದೊಂಥರ ಏನು ಹೇಳ್ತಾರೆ ಅದು ಚೆನ್ನಾಗಿ ಅನಿಸುತ್ತೆ ಆ ಥರ ಅದ್ರ ಮೇಲೆಲ್ಲ ರಂಗೋಲಿ ಬಿಡೋಕ್ಕೆ. ಒಂಥರ ಹಳೆ ಕಸ್ಟಮ್ಸ್ನ ಫಾಲೋ ಮಾಡ್ತಾ ಇರೋದು ಈ ಥರ. ಅದ್ರ ಮೇಲೆ ಬಿಟ್ಟಾಗೂ ಅಷ್ಟೇ ಜಾಸ್ತಿ ದಿವಸ ಏನು ಒಂದು ಫಿಫ್ಟೀನ್ ಡೇಸ್ ಆದ್ರೂ ಏನೂ ರಂಗೋಲಿನೂ ಹೋಗಲ್ಲ. ಕಲರೆಲ್ಲ ಹಾಕ್ಬಿಟ್ಟು ನೀಟಾಗಿ ರಂಗೋಲಿ ಹಾಕ್ಬಿಟ್ರೆ ಅಂತೂ ಹಂಗೆ ಚೆನ್ನಾಗಿ ಅನಿಸುತ್ತೆ. ಮಕ್ಕಳೆಲ್ಲನೂ ಅಷ್ಟೇ ಅವರು ತೀಟೆ ಮಾಡ್ತಾಯಿದ್ರು. ಈ ಕಡೆ ನಮ್ಮ ಅತ್ತಿಗೆ, ನಮ್ಮ ಮಮ್ಮಿ, ನಮ್ಮ ದೊಡ್ಡಮ್ಮ ಎಲ್ಲ ಅವರೆಕಾಯಿ ಎಲ್ಲ ಸುಲ್ಕೊಂಡು, ಯಾಕಂದರೆ ನಾಳೆ ಅಡುಗೆಗೆಲ್ಲ ಬೇಕು ಅಂದ್ಬಿಟ್ಟು ಅವರೆಕಾಯಿ ಎಲ್ಲ ಸುಲಿತಾಯಿದ್ರು. ಇನ್ನೇನು ಅವರೆಕಾಯಿ ಸೀಸನ್ ಸ್ಟಾರ್ಟ್ ಆಯಿತು ಅಂತಂದರೆ ಅವರೆಕಾಯಿ ಸುಲಿಯೋದು, ಇಟ್ಕೋದು ಅದೆಲ್ಲ ಇದ್ದೇ ಇರುತ್ತಲ್ಲ, ಅದೆಲ್ಲ ಎತ್ತಿಟ್ಕೋತಾಯಿದ್ರು. ನಾನು ಈ ಕಡೆ ಫ್ರೀ ಸ್ಟೈಲ್ ರಂಗೋಲಿ ನಾನು ಯಾವಾಗಲೂ ಬಿಡೋದು ಅದೇ ಥರನೇ. ಸೊ ದೊಡ್ಡದಾಗಿ ಬರುತ್ತೆ ಫುಲ್ಲು ಕಂಪ್ಲೀಟಾಗಿ ಅಂದ್ಬಿಟ್ಟು ಫ್ರೀ ಸ್ಟೈಲ್ ರಂಗೋಲಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ತೋರಿಸ್ತೀನಿ ಯಾವ ಥರ ಬರುತ್ತೆ ಏನು ಅಂತೆಲ್ಲ. ಫುಲ್ಲು ವ್ಲಾಗ್ ಮಿಸ್ ಮಾಡ್ದಿರಾ ಲಾಸ್ಟ್ ತನಕ ನೋಡಿ. ನೆಕ್ಸ್ಟ್ ವ್ಲಾಗ್ನೂ ಅಷ್ಟೇ ನ್ಯೂ ಇಯರ್ ವ್ಲಾಗ್ ಆಗಿರುತ್ತೆ, ಎಲ್ಲರೂ ಮಿಸ್ ಮಾಡ್ದಿರಾ ನೋಡಿ ನ್ಯೂ ಇಯರ್ ವ್ಲಾಗ್ ಅಂತ ಹೇಳ್ತಾ. ಇದು ಅಷ್ಟೇ ರಂಗೋಲಿ ಪುಡಿನೂ ಅಷ್ಟೇ ನಾನು ಕಲರು ಮಿಕ್ಸ್ ಮಾಡಿರೋದೇ ಬರುತ್ತಲ್ಲ ಅದೇ ತೊಗೊಂಡಿದ್ದೆ. ಸೊ ನೀಟಾಗಿ ನಾವು ಹೆಂಗೆ ಹಾಕ್ತೀವೋ ಹಂಗೆ ಬರುತ್ತೆ. ಸೊ ದೊಡ್ಡ ಮಿಕ್ಸ್ ಮಿಕ್ಸ್ ಮಾಡ್ಕೊಂಡು ನಾವು ಮಾಡೋದಕ್ಕಿಂತ ಮಿಕ್ಸ್ ಆಗಿರೋದೇ ಬಂದುಬಿಟ್ರೆ ಅಂತೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನನಗಂತೂ ಫುಲ್ ಕಂಫರ್ಟಬಲ್ ಆಗಿತ್ತು ಕಲರ್ಸ್ ಅದು ರಂಗೋಲಿ ಅದೆಲ್ಲ ಬಿಡೋದಕ್ಕೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ thank you for watching.